ಹಾಯ್ ನಮಸ್ಕಾರ, Vishala Jnana Kannada ಮತ್ತು ಫೇಸ್ಬುಕ್ ಪೇಜ್ಗೆ ವಿದ್ಯಾರ್ಥಿಗಳಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ದಸರಾ ರಜೆಯನ್ನು ಈ ದಿನದಿಂದ ಈ ದಿನದವರೆಗೂ ನೀಡ್ತಾರೆ. ಈಗಾಗಲೇ ವಿಡಿಯೋನ ಮಾಡಿರುವಂಥದ್ದು ಬಹಳಷ್ಟು ವಿದ್ಯಾರ್ಥಿಗಳಿಗೆ ವಿಡಿಯೋ ತಲುಪದೇ ಇರದ ಕಾರಣ, ಮಾಹಿತಿ ಗೊತ್ತಿಲ್ಲದ ಕಾರಣ ವಿಡಿಯೋ ಮಾಡಿರುವಂಥದ್ದು. ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರಿಗೆ ವಿಡಿಯೋನ share ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಏನಾದ್ರು subscribe ಮಾಡದೇ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ. 1ರಿಂದ ಡಿಗ್ರಿ ತರಗತಿ ಎಲ್ಲ ಒಂದು ನೋಟಿಫಿಕೇಷನ್ ಅಪ್ಡೇಟ್ಗಳು ಬರ್ತಾ ಇರುತ್ತೆ ಅಂತ ಹೇಳ್ತಾ, ಸೊ ವಿಷಯಕ್ಕೆ ಬರೋದಾದರೆ ನಿಮಗೆ SLC ಆಗಿರ್ಬೋದು, SLC ವಿದ್ಯಾರ್ಥಿಗಳಿಗೆ ಮಿಡ್ ಟರ್ಮ್ ಎಕ್ಸಾಮ್ ಶುರುವಾಗಿರುವಂಥದ್ದು. ಸೊ SLC ಆಗಿರ್ಬೋದು, PUC ವಿದ್ಯಾರ್ಥಿಗಳಿಗಾಗಿರ್ಬೋದು, ಈ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ದಸರಾ ರಜೆಯನ್ನು ನೀಡ್ತಾ ಇದ್ದಾರೆ. ದಸರಾ ರಜೆ ಅಕ್ಟೋಬರ್ 3ನೇ ತಾರೀಕಿನಿಂದ ಶುರುವಾಗಿ ಅಕ್ಟೋಬರ್ 18ರವರೆಗೂ ನಡೆಯುತ್ತೆ. ಸೊ ನಿಮಗೆ ಸಾಕಷ್ಟು ಒಂದು ರಜೆಯನ್ನು ಕೊಟ್ಟಿರುವಂಥದ್ದು. ಅಕ್ಟೋಬರ್ 1 ತಿಂಗಳ ಕಾಲ ಒಂದು ರಜೆಯನ್ನು ನೀಡ್ತಾ ಇದ್ರು. ಸೊ ಆದರೆ ಈಗ ಹಲವಾರು ಒಂದು ಕೋವಿಡ್ನ ನಂತರದ ಕಾರಣದಿಂದ ಒಂದು ಅಕ್ಟೋಬರ್ 3ರಿಂದ ಅಕ್ಟೋಬರ್ 18ರವರೆಗೂ SLC, PUC ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ದಸರಾ ರಜೆಯನ್ನು ಸರ್ಕಾರ ಅಂತಂದರೆ ಕರ್ನಾಟಕ ಪರೀಕ್ಷಾ ಹಾಗೂ ಮೌಲ್ಯನಿರ್ಣಯ ಮಂಡಳಿ ಕಡೆಯಿಂದ ಬಂದಿರುವಂಥ ಮಾಹಿತಿಯಾಗಿದೆ. ಸೊ ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರಿಗೆ ವಿಡಿಯೋನ share ಮಾಡಿ ಅಂತ ಹೇಳ್ತಾ, ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದರೆ ತಪ್ಪದೇ ಫಾಲೋ ಮಾಡಿ ಹಾಗೂ subscribe ಮಾಡದೇ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಡೌಟ್ಸ್ ಏನೇ ಇದ್ದರೆ comment ಬಾಕ್ಸಲ್ಲಿ comment ಮಾಡ್ಬೋದು. ಹಾಗೂ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅಲ್ಲೂ ಕೂಡ ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು, ಕ್ವಿಕ್ಕಾಗಿ ರೆಸ್ಪಾನ್ಸ್ ಸಿಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.